ಇರೋದೇನಂತಂದ್ರೆ ಜೀವಂತ ಶವಗಳಾಗಿ ಹೋಗ್ತಾ ಇದ್ವಿ. ಇವತ್ತೇನು ಸಾವಿರಾರು ಹೆಣಗಳನ್ನ ನಾನು ಊತ ಹಾಕಿದೀನಿ ಅಂತ ಹೇಳ್ತಾ ಇದಾರಲ್ಲ, ಆ ಹೆಣಗಳಿಗೂ ನಾವಿವತ್ತು ಜೀವಂತ ಶವಗಳಾಗಿ ಬದುಕ್ತಾ ಇದೀವಲ್ಲ, ಅದಕ್ಕೂ ನಮ್ಗೂ ಏನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯಾ? ಈ ರಾಜ್ಯದ 7 ಕೋಟಿ ಜನಸಂಖ್ಯೆ ಇದೀವಿ ನಾವು, 7 ಕೋಟಿ ಜನಸಂಖ್ಯೆ ಇದೀವಿ. 7 ಕೋಟಿ ಜನಸಂಖ್ಯೆನಲ್ಲಿ ನಾವು ಸಹ ಆ ಭೂಮಿನಲ್ಲಿ ಊತ ಹಾಕಿರುವಂತಹ ಶವಗಳಿಗೂ ನಮಗೂ ಏನು ವ್ಯತ್ಯಾಸ ಕಾಣ್ತಾ ಇಲ್ಲ, ವ್ಯತ್ಯಾಸ ಕಾಣ್ತಾ ಇಲ್ಲ. ತಪ್ಪು ಯಾರೇ ಮಾಡಿರ್ಲಿ ರೀ, ಅವ್ರು ದೇವಲೋಕದಿಂದ ಇಳಿದು ಬಂದಿಲ್ಲ ರೀ ಅವರು. ತಪ್ಪು ಯಾರೇ ಮಾಡಿದ್ರು ಆದಷ್ಟು ಬೇಗ ತನಿಖೆ ಪ್ರಾರಂಭ ಮಾಡ್ಬೇಕಲ್ವಾ?
Permission to make a statement before the judge, magistrate. 164 statement we call it, because
ಏನು ಕಂಪ್ಲೇಂಟಲ್ಲಿ ಸ್ಕೆಲಿಟನ್ ಅಥವಾ ಕಲೆವಾರಿ ಏನಿತ್ತು ಅಂತ ಹೇಳಿದ್ದಾರೆ, ಅದು ಈಗ ಹ್ಯಾಂಡ್ ಓವರ್ ಮಾಡೋ ಪ್ರಕ್ರಿಯೆ ನಡೀತಾ ಇದೆ. ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದಾರೆ, ಈಗ ಮಹಾಜರ್ ಮಾಡ್ತಾ ಇದ್ದಾರೆ. ಇಷ್ಟು ಇಲ್ಲಿವರೆಗೂ ಆಗಿರೋ ಬೆಳವಣಿಗೆ.
ಸರ್, ಊತಾಗಿರುವಂಥ ಬಾಡಿ ಅಂತ
ಊತಾಕಿರುವಂಥ ಬಾಡಿಗೆ ಅವ್ರು ಇವಾಗಲೂ ತೋರ್ಸಕ್ಕೆ ರೆಡಿ ಇದ್ದಾರೆ. ಸೊ ಪೊಲೀಸವರು ಯಾವ ಥರ ನೆಕ್ಸ್ಟು ಇನ್ವೆಸ್ಟಿಗೇಷನ್ ತೊಗೊಂಡು ಹೋಗ್ತಾರೆ, ನಾವು ರೆಡಿ ಇದ್ದೀವಿ. ಬಟ್ ಹೂತಾಕಿರೋ ಬಾಡಿನ ತೆಗೆಯೋ ವಿಷಯವಾಗಿ ಇವತ್ತು ರೆಡಿ ಇದ್ದೀವಿ. ಸೊ ಆದಷ್ಟು ಬೇಗ ಆದರೆ ಒಳ್ಳೆಯದು. ಅದನ್ನು ನಾವು ಪೊಲೀಸವ್ರ ಹತ್ರ ಮನವಿ ಮಾಡ್ಕೋತಾ ಇರೋದು, because ಸಾಕ್ಷಿ ನಾಶ ಎಲ್ಲ ಆಗಬಾರ್ದು. ಇಷ್ಟ ಆಗಿದೆ ಸದ್ಯಕ್ಕೆ.
ಈಗ ವಿಟ್ನೆಸ್ ಅನ್ನು ಎಲ್ಲಿ ಕೊಂಡೋಗ್ತಾರೆ ಅಂತೇಳಿ ಪೊಲೀಸ್ ಕಸ್ಟಡಿಯಲ್ಲಿ ಇರ್ತಾರೆ?
ಇಲ್ಲ, ವಿಟ್ನೆಸ್ನ ಅರೆಸ್ಟ್ ಮಾಡಿಲ್ಲ, ನಮ್ಮ ಜೊತೆ ಇರ್ತಾರೆ.
ನಿಮ್ ಜೊತೆ ಇರ್ತಾರೆ.
ಹಾಂ ಹಾಂ,
ಸೊ
ಸೊ ಇದರೆಲ್ಲ ಆರೋಪಿ ಯಾರಂತ ಹೇಳಿದ್ರು?
ಅದು ಸ್ಟೇಟ್ಮೆಂಟ್ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ಸ್ಟೇಟ್ಮೆಂಟು ಪ್ರೊಸೀಜರ್ ಪ್ರಕಾರ ಲಾಯರ್ ಕೊಡಲ್ಲ, ಸದ್ಯಕ್ಕೆ ಬರೀ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹತ್ರ ಮಾತ್ರ ಇರುತ್ತೆ.
ಸ್ನೇಹಿತರೆ, ಕರಾವಳಿಯ ಭಾಗದಲ್ಲಿ ಏನು ಅಸ್ಥಿ ಪಂಜರಗಳು ಹೊರಗಡೆ ಬರುತ್ತೆ ಅಂತೇಳಿ ಒಂದು ಸಂಚಲನ ಮೂಡ್ತಾ ಇರುವಂತಹ ಸಮಯದಲ್ಲಿ ತಮಿಳಿನ ಒಂದು ಸಿಟಿಜನ್ ಅಂತೇಳಿ ಒಂದು ಸಿನಿಮಾ ಬಂದಿತ್ತು. ಅದರಲ್ಲಿ ಅಜಿತ್ ಮುಖ್ಯ ಪಾತ್ರಧಾರಿ, ನಗ್ಮಾ CBI ಪಾತ್ರದ ಮಾತ್ರ ಮಾಡಿದ್ರು. ಹತ್ತಿಪಟ್ಟಿ ಅಂತ ಒಂದು ಗ್ರಾಮವನ್ನ ಕಂಪ್ಲೀಟ್ ಆಗಿ ಆವತ್ತಿನ ಆಡಳಿತ ವ್ಯವಸ್ಥೆ, ಕಾರ್ಯಾಂಗ ಮತ್ತು ಶಾಸಕಾಂಗ ವ್ಯವಸ್ಥೆ ಹತ್ತಿಪಟ್ಟಿ ಎಂಬ ಗ್ರಾಮದಲ್ಲಿರುವಂತಹ 800 ಜನರನ್ನ ಊತ ಹಾಕಿ ಮುಚ್ಚಿಬಿಟ್ಟಿರ್ತಾರೆ. ಇಡೀ ಗ್ರಾಮವನ್ನ ಏನು ಭೂಮಿಯಲ್ಲಿ ಹಾಕಿ ಮುಚ್ಚಿಬಿಡ್ತಾರೆ. 800 ಜನರನ್ನ ಮುಚ್ಚಿಬಿಡ್ತಾರೆ. ಅಂದ್ರೆ ಇವರ ವಿರುದ್ಧ ಯಾರು ಮಾತಾಡ್ತಾರೋ, ಏನು ಆ ವ್ಯವಸ್ಥೆ ವಿರುದ್ಧ ಯಾರು ಮಾತಾಡ್ತಾರೋ, ಯಾರು ತಪ್ಪುಗಳನ್ನ ಎತ್ತಿ ಹೇಳ್ತಾರೋ ಅಂತವ್ರು ಯಾವುದು ಸಾಕ್ಷಿ ಇರಬಾರ್ದು ಅಂತೇಳಿ 800ಕ್ಕೂ ಹೆಚ್ಚು ಜನರನ್ನ ಭೂಮಿನಲ್ಲಿ ಹಾಕಿ ಮುಚ್ಚಿಬಿಡ್ತಾರೆ. ಅದು ಉಪ್ಪು ನೀರಾಗಿರೋದ್ರಿಂದ ಆ ಹೆಣಗಳು ಕೊಳ್ತಿರೋದಿಲ್ಲ. ಅಲ್ಲಿಂದ ಒಬ್ಬ ಯುವಕ ತಪ್ಪಿಸ್ಕೊಂಡ್ ಬರ್ತಾನೆ, ತಪ್ಪಿಸ್ಕೊಂಡ್ ಬಂದು ಹೋರಾಟ ಮಾಡ್ತಾನೆ. ಅದು ಸಿನಿಮಾ. ಅದಾದ ಮೇಲೆ CBIನವರು ಅದನ್ನ ಪತ್ತೆ ಮಾಡ್ತಾರೆ. ಪತ್ತೆ ಮಾಡಾದ್ಮೇಲೆ ಆ ಹೆಣಗಳು ಸಿಗುತ್ತೆ. ಇದು ಸಿಟಿಜನ್ ಸಿನಿಮಾದಲ್ಲಿರುವಂತಹ ದೃಶ್ಯಗಳು. ಇವತ್ತು ನಮ್ಮ ಕಣ್ಣು ಮುಂದೆನೂ ಅದೇ ಬರ್ತಾ ಇದೆ ನೋಡಿ. ನಮ್ಮ ಕಣ್ಣು ಮುಂದೆ ಇವತ್ತು ಸೋಷಿಯಲ್ ಮೀಡಿಯಾ ಕೈಯಲ್ಲಿದೆ, ಪ್ರತಿಯೊಂದು ವಿಚಾರಗಳು ಹೊರಗಡೆ ಬರ್ತಾ ಇದೆ. ಈ ರಾಜ್ಯವನ್ನು ಆಳ್ತಾ ಇರುವಂತಹ ಗೃಹ ಸಚಿವರು ಒಂದೊಂದು ಟಿವಿಯಲ್ಲಿ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಕೊಡಲ್ಲ, DCM statement ಕೊಡೋದಿಲ್ಲ. DCM Pune, Delhi ಅಂತ ಓಡಾಡ್ತಾ ಕೂತಿದ್ದಾರೆ. ಇದು ಇನ್ನು ಮಾಧ್ಯಮಗಳಂತೂ ಬಿಟ್ಬಿಡಿ, ಮಾಧ್ಯಮಗಳಂತೂ ಜಾಣ ಕುರುಡುತನ ಪ್ರದರ್ಶನ ಮಾಡ್ತಾ ಇದ್ದಾವೆ. ಇಷ್ಟು ನಡೀತಾ ಇದ್ರು ಸಹ ಸಮೀರ್ ವಿಡಿಯೋ ಮಾಡಿದಾನಂತೆ, ಸಮೀರ್ ವಿಡಿಯೋ ಹೊರಗಡೆ ಬಂದಿದೆ, ಸಮೀರ್ ಮೇಲೆ ಕೇಸ್ ಫೈಲ್ ಆಗಿದೆ ಅಂತ ಗೊತ್ತಿದ್ರು ಸಹ ಈ ವಿಡಿಯೋ ಸಂಚಲನ ಮೂಡಿಸ್ತಾ ಇದೆ, ಲಕ್ಷಾಂತರ ಜನ ವಿಡಿಯೋ ನೋಡ್ತಾ ಇದ್ದಾರೆ. ಎಲ್ಲವೂ ಆದ್ರೂ ಸಹ ನಮ್ಮ ಮಾಧ್ಯಮಗಳು ಮಾತನಾಡ್ತಾನೆ ಇಲ್ಲ, ನಮ್ಮ ಮಾಧ್ಯಮಗಳು ಮಾತನಾಡ್ತಾನೆ ಇಲ್ಲ. ಮಾತನಾಡ್ತಾ ಇರುವಂತಹ ಯೂಟ್ಯೂಬ್ ಚಾನೆಲ್ಗಳನ್ನ ಬಂದ್ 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 ಬ್ಲಾಕ್ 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 ಮಾಡಿಸ್ಕೊಂತ ಹೋಗ್ತಾನೆ ಇದ್ದಾರೆ. ಹಾಗಾದ್ರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವರು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ? ನಾನು ಯಾಕೆ ಸಿಟಿಜನ್ ಸಿನಿಮಾವನ್ನ ಲಿಂಕ್ ಮಾಡಿದೆ ಅಂತಂದ್ರೆ, ಸಿಟಿಜನ್ ಸಿನಿಮಾದಲ್ಲೂ ಹಾಗೇನೆ ನ್ಯಾಯ ಕೇಳಕ್ಕೆ ಹೋದಾಗ ಅಷ್ಟು ಜನರನ್ನ ಸಾಕ್ಷಿ ಉಳಿಸಬಾರ್ದು ಅಂತೇಳಿ ಭೂಮಿನಲ್ಲಿ ಹಗದು ಅದನ್ನ ಊತ ಹಾಕಿರುವಂತದ್ದು. ಬೇಕಾದ್ರೆ ನೋಡಿ, ಯೂಟ್ಯೂಬ್ ಅಲ್ಲಿ ಸಿಟಿಜನ್ ಅಂತೇಳಿ ಒಂದು ಸಿನಿಮಾ ಸಿಗುತ್ತೆ, ತೆಗೆದು ನೋಡಿ, ಸೇಮ್ ಟು ಸೇಮ್ ಆಗ್ತಾ ಇದೆ. ಇಲ್ಲಿ ಸಮೀರ್ ಏನೋ ಒಂದು ಕಾಲ್ಪನಿಕವಾಗಿ ವಿಷಯಗಳನ್ನ ಸೇರಿಸಿ ಒಂದು ವಿಡಿಯೋ ಮಾಡ್ತಾನೆ ಅಂತಂದಾಗ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿ ಸಮೀರ್ ಮೇಲೆ ದೂರು ದಾಖಲಿಸುವಂತಹ SP ಅವರು ಇಷ್ಟೆಲ್ಲಾ ನಡೀತಿದ್ರು ಸಹ, ಇಷ್ಟೆಲ್ಲಾ ನಡೆದಿದೆ, ಬಹಳಷ್ಟು ಕಂಪ್ಲೇಂಟ್ಗಳು ಕೊಟ್ಟಿದ್ದಾರೆ, ಆನೆ ಮಾವುತನ ಕೇಸಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇವತ್ತಿನವರೆಗೂ ಅವ್ರು ಯಾವ್ದು FIR ಆಗಿಲ್ಲ, ಇವತ್ತಿನವರೆಗೂ ತನಿಖೆ ಪ್ರಾರಂಭ ಆಗೇ ಇಲ್ಲ. ಇದೇ SP, ಇದೇ ಮಂಗಳೂರಿನ SP ಅವರು ಆನೆ ಮಾವುತನ ಕೇಸ್ನಲ್ಲಿ ಯಾಕೆ ಮಾಡ್ಲಿಲ್ಲ? ದೂರ್ ಕೊಟ್ಟಿದ್ರಲ್ಲ, ಆನೆ ಮಾವುತನ ಮಕ್ಕಳು ಗಣೇಶರೆಲ್ಲ ದೂರ್ ಕೊಟ್ಟಿದ್ರಲ್ಲ, ಯಾಕೆ ಮಾಡ್ಲಿಲ್ಲ? ಸಮೀರ್ ಮಾತಾಡ್ದ, ಸಮೀರ್ ಒಬ್ಬ ಯೂಟ್ಯೂಬರ್ ಮಾತಾಡ್ತಾನೆ, ಇರೋ ವಿಚಾರವನ್ನ ಹೇಳ್ತಾನೆ, ಅವ್ರಿಗೆ ಮಾಹಿತಿ ಸಿಕ್ಕಿರ್ಬೋದು, ಆ ಮಾಹಿತಿಯನ್ನು ಕಲೆ ಹಾಕಿರ್ಬೋದು, ಅಥವಾ ಯಾವುದೋ ಒಂದು ಪಾತ್ರವನ್ನ ಸೃಷ್ಟಿ ಮಾಡಿರ್ಬೋದು. ಇದು ಯಾಕೆ ಈ ರೀತಿ ಆಡಳಿತ ವ್ಯವಸ್ಥೆ ಆಗ್ತಾ ಇದೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಹೊರಗಡೆ ಬರ್ಲೇಬೇಕಲ್ಲ, ಸತ್ಯ ಹೊರಗಡೆ ಬರ್ಲೇಬೇಕಲ್ಲ. ಸರ್ಕಾರ ಮಾತಾಡ್ತಾ ಇಲ್ಲ, ಮೀಡಿಯಾಗಳು ಮಾತಾಡ್ತಾ ಇಲ್ಲ, ಕಾರ್ಯಾಂಗ ವ್ಯವಸ್ಥೆ ಮಾತಾಡ್ತಾ ಇಲ್ಲ, ಶಾಸಕಾಂಗ ವ್ಯವಸ್ಥೆ ಮಾತಾಡ್ತಾ ಇಲ್ಲ ಅಂದಾಗ ಇಲ್ಲಿ ನಡೆದಿರುವಂತ ಸತ್ಯ ಯಾವುದು? ಅಥವಾ ಏನು ಕೋರ್ಟ್ ಮುಂದೆ ಹೇಳಿದ್ದಂತ ಸಾಕ್ಷಿ ಹೇಳಿದಂತವನು ಏನಾದ್ರೂ ಪಿತೂರಿ ಮಾಡಿದಾನ? ಇದಾದ್ರೂ ಹೊರಗಡೆ ಬರ್ಬೇಕಲ್ಲ, ಯಾಕೆ ಬರ್ತಾ ಇಲ್ಲ? ಯಾಕೆ ಮಾತಾಡ್ತಾ ಇಲ್ಲ? ಜನ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾ ಇದ್ದಾರೆ, ಜನ ಸೋಷಿಯಲ್ ಮೀಡಿಯಾದಲ್ಲಿ ಆಟೋ ಡ್ರೈವರ್ಗಳು ಮಾತಾಡ್ತಾ ಇದ್ದಾರೆ, ಸಾಮಾನ್ಯ ಜನ ಮಾತಾಡ್ತಾ ಇದ್ದಾರೆ. ವಾಸ್ತವ ಸತ್ಯ ಹಿಂದೆ ಒಂದು ಸರಿ 3 ತಿಂಗಳಿಂದ ಮಾತಾಡಿದ್ರು, ಮತ್ತೆ ಮಲ್ಕೊಂಡ್ಬಿಟ್ರು ಜನ, ಮತ್ತೆ ಗೆದ್ದಿದ್ದಾರೆ, ಮತ್ತೆ ಯಾವಾಗ ಮಲಗ್ತಾರೋ ಗೊತ್ತಿಲ್ಲ. ಅಂದ್ರೆ ಎಷ್ಟು ಪ್ರಭಾವ ಇರಬೇಕು, ಎಷ್ಟು ಕಾರ್ಯತಂತ್ರ ಇರಬೇಕು, ಎಷ್ಟು ಹಿಡ್ತಾ ಇರಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಲ್ಲ. ಇದರ ಬಗ್ಗೆ ನಾವು ಯಾರು ಮಾತಾಡ್ತಾ ಇಲ್ಲ, ನಮಗ್ ಬೇಕಾಗಿಲ್ಲ ಇದು. ಇಂತಹ ಒಂದು ಕರಾಳತನ. ಟೈಮ್ಸ್ ನೌನವರು ಇದನ್ನ ಇಂಟರ್ವ್ಯೂ ಮಾಡ್ತಾರೆ, ಸ್ಥಳಕ್ಕೆ ಭೇಟಿ ಕೊಡ್ತಾರೆ, ಸುದ್ದಿ ಮಾಡ್ತಾರೆ, ಗೃಹ ಸಚಿವರನ್ನ ಭೇಟಿ ಮಾಡ್ತಾರೆ, ಗೃಹ ಸಚಿವರನ್ನ ಭೇಟಿ ಮಾಡಿ ಅವರಿಂದ ಮಾಹಿತಿ ಕೇಳ್ತಾರೆ, ಅಲ್ಲಿ ಸ್ಥಳೀಯವಾಗಿ ಹೋಗಿ ಮಾಹಿತಿಗಳನ್ನು ತಗೊಳ್ತಾರೆ, ಒಬ್ಬ ಹೆಣ್ಮಗಳನ್ನ ಇಂಟರ್ವ್ಯೂ ಮಾಡ್ತಾರೆ. ನಮ್ಮ ಕನ್ನಡದ ಜೀವ ಕಳ್ಕೊಂಡಿರುವಂತಹ ಮಾಧ್ಯಮಗಳಿಗೆ ಟೈಮ್ಸ್ ನೌ ಅವರು ಮಾಡಿದ್ದಾರೆ, ನಾವು ಮಾಡ್ಬೇಕು ಅಂತ ಅನಿಸ್ಲೇ ಇಲ್ವಾ? ಏನ್ ಹುಡುಕ್ತಾ ಇದ್ದಾರೆ ಇಲ್ಲಿ? ಯಾವ ರೀತಿ ನಾವು ಬೇರೆ ತರ ಉಲ್ಟಾ ಮಾತಾಡ್ಬೇಕು ಅಂತ ಏನಾದ್ರು ಹುಡುಕ್ತಾ ಇದ್ದಾರಾ? ಗೊತ್ತಿಲ್ಲ.
ಗೊತ್ತಿಲ್ಲ. ಇದೆಲ್ಲ ಯಾವ್ದು ಸೃಷ್ಟಿ ಮಾಡಿರುವಂತದ್ದಲ್ಲ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡಿರುವಂತದ್ದಲ್ಲ. ನಾವು ಯಾರ ಮೇಲೂ ಮಾತಾಡ್ತಾ ಇಲ್ಲ. ನಿಮ್ಮ ಅಕ್ಷರ ಮೀಡಿಯಾ ಈಗಾಗಲೇ ಒಂದು ಬಂದ್ ಆಗೋಗಿದೆ. ನಾವು ಅಕ್ಷರ ಮೀಡಿಯಾ ಇನ್ನೊಂದು ಅಕ್ಷರ ಮೀಡಿಯಾ ಮಾಡ್ಬೇಕೀಗ. ಅಕ್ಷರ ಅಂತ ಮಾಡ್ತಾ ಇದ್ದೀನಿ ಈಗ, ಮತ್ತೊಂದು ಚಾನೆಲ್ ಮಾಡ್ತಾ ಇದ್ದೀನಿ ಈಗ. ಒಂದ್ ಸ್ನೇಹಿತರೆ, ನಾವು ಒಂದು ಮಾತು ಹೇಳ್ತೇನೆ ಕೇಳಿ. ಈ ದೇಶದಲ್ಲಿ ನಾವು ಹುಟ್ಟಿದೀವಿ ಅಂತಂದ್ರೆ ಪ್ರಜಾಪ್ರಭುತ್ವ ನಮಗೆ ವಾಕ್ ಸ್ವಾತಂತ್ರ್ಯ ಕೊಟ್ಟಿದೆ, ಜೀವಸಲ್ಲಿ ನಾವು ಜೀವನ ಮಾಡೋದಕ್ಕೆ ನಮ್ಗೆ ಹಕ್ಕನ್ನ ಕೊಟ್ಟಿದೆ. ಈ ಸಂವಿಧಾನ ಕೊಟ್ಟಿರುವಂತ ಹಕ್ಕನ್ನ ನಾವು ಬಳಸ್ಕೊಳ್ಬೇಕು. ಇಲ್ಲಿ ನಾವು ಮಾಡ್ತಾ ಇರೋದೇನಂತಂದ್ರೆ ಜೀವಂತ ಶವಗಳಾಗಿ ಹೋಗ್ತಾ ಇದ್ವಿ. ಇವತ್ತೇನು ಸಾವಿರಾರು ಹೆಣಗಳನ್ನ ನಾನು ಊತ ಹಾಕಿದೀನಿ ಅಂತ ಹೇಳ್ತಾ ಇದಾರಲ್ಲ, ಆ ಹೆಣಗಳಿಗೂ ನಾವಿವತ್ತು ಜೀವಂತ ಶವಗಳಾಗಿ ಬದುಕ್ತಾ ಇದೀವಲ್ಲ, ಅದಕ್ಕೂ ನಮ್ಗೂ ಏನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯಾ? ಈ ರಾಜ್ಯದ 7 ಕೋಟಿ ಜನಸಂಖ್ಯೆ ಇದೀವಿ ನಾವು, 7 ಕೋಟಿ ಜನಸಂಖ್ಯೆ ಇದೀವಿ. 7 ಕೋಟಿ ಜನಸಂಖ್ಯೆನಲ್ಲಿ ನಾವು ಸಹ ಆ ಭೂಮಿನಲ್ಲಿ ಊತ ಹಾಕಿರುವಂತಹ ಶವಗಳಿಗೂ ನಮಗೂ ಏನು ವ್ಯತ್ಯಾಸ ಕಾಣ್ತಾ ಇಲ್ಲ, ವ್ಯತ್ಯಾಸ ಕಾಣ್ತಾ ಇಲ್ಲ. ತಪ್ಪು ಯಾರೇ ಮಾಡಿರ್ಲಿ ರೀ, ಅವ್ರು ದೇವಲೋಕದಿಂದ ಇಳಿದು ಬಂದಿಲ್ಲ ರೀ ಅವರು. ತಪ್ಪು ಯಾರೇ ಮಾಡಿದ್ರು ಆದಷ್ಟು ಬೇಗ ತನಿಖೆ ಪ್ರಾರಂಭ ಮಾಡ್ಬೇಕಲ್ವಾ? ಯಾಕೆ ವಿಳಂಬ ಮಾಡ್ತಾ ಇದ್ದಾರೆ? ಇದು 15 ದಿವಸದಿಂದ ನಡೀತಾ ಇರುವಂತಹ ಬೆಳವಣಿಗೆಗಳಿದು, ಇವತ್ತೇ ನಡೆದಿರುವಂತದ್ದಲ್ಲ. ಮುಖ್ಯಮಂತ್ರಿಗಳು ಮಾತಾಡ್ತಾ ಇಲ್ಲ, ಉಪಮುಖ್ಯಮಂತ್ರಿ ಮಾತಾಡ್ತಾ ಇಲ್ಲ, ವಿರೋಧ ಪಕ್ಷಗಳು ಮಾತಾಡ್ತಾ ಇಲ್ಲ, ಕಾರ್ಯಾಂಗ ವ್ಯವಸ್ಥೆನಲ್ಲಿ ಸರಿಯಾಗಿ ಚುರುಕಾಗಿ ಕೆಲಸ ಆಗ್ತಾ ಇಲ್ಲ. ಆಗಬೇಕು, ಬೇಗ ಬೇಗ ಕೆಲಸ ಆಗ್ಬೇಕು. ಸಾಕ್ಷ್ಯ ನಾಶ ಆದ್ರೆ ಏನ್ ಮಾಡ್ತೀರಿ? ಇದು ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೇಳುವಂತಹ ಪ್ರಶ್ನೆಗಳು. ಮುಚ್ಚಿ ಹೋಗಿದ್ದಂತಹ ಸತ್ಯ ಇವತ್ತು ಹೊರಗಡೆ ಬರ್ತಾ ಇದೆಯಲ್ಲ, ಆ ಸತ್ಯ ಹೊರಗಡೆ ಬರಬೇಕು. ಯಾರೇ ತಪ್ಪಿತಸ್ಥರಾಗಿರ್ಲಿ, ಎಲ್ಲರೂ ತಪ್ಪು ಮಾಡ್ತಾರೆ, ಎಲ್ಲರೂ ತಪ್ಪು ಮಾಡೇ ಮಾಡಿರ್ತಾರೆ. ಅವನೊಬ್ಬ ಮನುಷ್ಯ, ಅವನು ಮನುಷ್ಯ ಮಾಡಿರ್ತಾನೆ. ಸತ್ಯ ಹೊರಗಡೆ ಬರ್ಬೇಕು, ಸಾಕ್ಷಿ ಸಮೇತ ಹೊರಗಡೆ ಬರ್ತಾ ಇದೆ. ಈ ವಿಚಾರಗಳನ್ನ ಇಟ್ಕೊಂಡು ನಾವು ಸಹ ಈ ನಮಗೆ ಕೊಟ್ಟಿರುವಂತಹ ಅವಕಾಶ, ನಾವು ಪತ್ರಕರ್ತರಾಗಿ ವಾಕ್ ಸ್ವಾತಂತ್ರ್ಯವನ್ನ ಸಮುದಾಯದ ಒಳಿತಿಗೋಸ್ಕರವಾಗಿ, ಜನರ ಒಳಿತಿಗೋಸ್ಕರವಾಗಿ ನಾವು ಮಾಡ್ತಾ ಇದ್ದೇವೆ. ನಿಮ್ಮ ಅಕ್ಷರ ಮೀಡಿಯಾ ಈಗ ಒಂದು ಅಕ್ಷರ ಮೀಡಿಯಾ ಬಂದಾಗಿದೆ, ಈ ಅಕ್ಷರ ಮೀಡಿಯಾ ನಡೀತಾ ಇದೆ. ಈಗ ಇದು ಯಾವತ್ತು ಹೋಗುತ್ತೋ ಗೊತ್ತಿಲ್ಲ, ಆದ್ರೆ ಇನ್ನೊಂದು ಬ್ಯಾಕಪ್ಗೆ ಇರ್ಲಿ ಅಂತೇಳಿ ಅಕ್ಷರ ಅಂತೇಳಿ ಒಂದು ಚಾನೆಲ್ ಅನ್ನ ನಾನು ನಾಳೆಯಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ. ದಯಮಾಡಿ ಈ ಅಕ್ಷರ ಸತ್ಯದ ಪರವಾಗಿ ಮಾತನಾಡುವಂತಹ, ಸತ್ಯಮೇವ ಜಯತೆ ಅಂತ ಹೇಳುವಂತಹ, ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮಗಳು ಮಾತಾಡಲೇಬೇಕು ಅನ್ನೋ ವಿಚಾರವಾಗಿ ನಮಗೆ ದೈನಂದಿನ ಕೆಲಸಗಳಲ್ಲಿ ಸಮಯ ಮಾಡಿಕೊಂಡು ಅಕ್ಷರ ಮೀಡಿಯಾದ ಮೂಲಕ ಒಂದಷ್ಟು ವಿಚಾರ, ಸತ್ಯದ ವಿಚಾರಗಳನ್ನು ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದೀವಿ. ಸಾಧ್ಯ ಆದ್ರೆ ಆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ಚಾನೆಲ್ ಅನ್ನು ಬೆಳೆಸಿ ಉಳಿಸಿ ಅಂತ ಕೇಳ್ತಾ, ನಾನು ನಿಮ್ಮ ರಾಜು ಮೌರ್ಯ, ದಾವಣಗೆರೆ. ನಾವು ಇವತ್ತಿನವರೆಗೂ ಅಪ್ಲೋಡ್ ಮಾಡಿರುವಂತ ಎಲ್ಲಾ ವಿಡಿಯೋಗಳಲ್ಲೂ ಯಾವುದೋ ಸೃಷ್ಟಿ ಇಲ್ಲ, ಕಲ್ಪನೆ ಇಲ್ಲ. ಸಾಮಾಜಿಕವಾಗಿ ಏನು ಅನ್ಯಾಯ, ಸಾಮಾಜಿಕವಾಗಿ ಶೋಷಿತರಿಗೆ ಅನ್ಯಾಯ ಆಗ್ತಾ ಇದೆ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಭ್ರಷ್ಟಾಚಾರದ ವಿರುದ್ಧ ಏನು ನಾವು ದನಿ ಎತ್ತಿದ್ದೀವಿ, ಇವತ್ತು ವ್ಯವಸ್ಥೆ ವಿರುದ್ಧ ಹೋಗ್ತಾ ಇದೀವಿ, ಮಾಧ್ಯಮಗಳು ದಾರಿ ತಪ್ತಾ ಇದ್ದಾವೆ, ಎಲ್ಲವನ್ನೂ ಸಹ ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ಹೇಳ್ತಾ ಇದ್ದೀವಿ, ಮುಂದೆನೂ ಹೇಳ್ತೀವಿ. ಎಷ್ಟೇ ಚಾನೆಲ್ ಬಂದಾದ್ರೂ ಸಹ ನಾವು ಮಾಡೇ ಮಾಡ್ತೀವಿ. ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯಮಾಡಿ ಪ್ರೋತ್ಸಾಹಿಸಿ.